ಸ್ನೇಹಿತರೆ, ಒಬ್ಬ ಒಂದು 20 ವರ್ಷ ಹಿಂದಿನ ಮಾತು, STD ಬೂತಲ್ಲಿ ಕಾಲ್ ಮಾಡ್ತಾನೆ ಒಬ್ಬರು ಮಾಲೀಕರಿಗೆ. ಮೇಡಮ್, ನಿಮ್ಮ ಮನೆಯಲ್ಲಿ ನನಗೆ ಕೆಲಸ ಕೊಡಿ, ನಾನು ಕೆಲಸ ಮಾಡ್ತೀನಿ, ಏನಾದರೂ ಕೆಲಸ ಕೊಡಿ, ಎಷ್ಟಾದರೂ ಸಂಬಳ ಕೊಡಿ ಅಂತ. ಅದಕ್ಕೆ ಇಲ್ಲಪ್ಪ, ನನ್ನ ಹತ್ರ ಯಾವುದು ಕೆಲಸ ಇಲ್ಲ, ನಾನು ನನ್ನ ಮನೆಯಲ್ಲೆಲ್ಲ ಆಳುಗಳಿದ್ದಾರೆ, ಖಂಡಿತವಾಗಿಲ್ಲ, ದಯವಿಟ್ಟು ಹಾಗೆ ಅನ್ಬೇಡಿ, ಒಂದು ಮಾಲಿ ಕೆಲಸನಾದರೂ ಕೊಡಿ, ಗಿಡ ಮರಗಳಿಗೆ ನೀರು ಹಾಕ್ಕೊಂಡು ಅದನ್ನು ಮೇಂಟೈನ್ ಮಾಡ್ತೀನಿ. ಇಲ್ಲ ಕಣೋ, ನನ್ನ ಹತ್ರ ಆಲ್ರೆಡಿ ಮಾಲಿ ಇದ್ದಾನೆ, ನಾನು ಅವನಿಗೆ ಕೆಲಸ ಕೊಟ್ಟಿದ್ದೀನಿ. ಅವ್ನಿಗೆ ಎಷ್ಟು ಕೊಡ್ತೀರಾ ಮೇಡಮ್? 10,000 ಕೊಡ್ತೀನಿ. ನನಗೆ 5,000 ಕೊಡಿ, ನಾನು ಮಾಡ್ತೀನಿ. ಇಲ್ಲಪ್ಪ, ಖಂಡಿತವಾಗ್ಲೂ ಸಾಧ್ಯವಿಲ್ಲ, ಅವ್ನು ಬಹಳ ವರ್ಷಗಳಿಂದ ಅದ್ಭುತವಾಗಿ ಮಾಡ್ತಾನೆ, ನಾನು ನಿನಗೆ ಕೊಡೋದಿಲ್ಲ, ದಯವಿಟ್ಟು ಕ್ಷಮಿಸಿ. ಫ್ರೀಯಾಗಿ ಮಾಡ್ತೀನಿ ಮೇಡಮ್, ನನಗೊಂದು ಅವಕಾಶ ಕೊಡಿ, ಬರೀ ಊಟ ಬಟ್ಟೆ ಕೊಟ್ಟರೆ ಸಾಕು. ಇಲ್ಲಪ್ಪ, ಕೊಡೋದಿಲ್ಲ ಅಂತ ಅವನು ಕಟ್ ಮಾಡಿ ಫೋನ್ ಇಟ್ಬಿಡ್ತಾನೆ. STD ಬೂತ್ನವನಿಗೆ ತಲೆ ಕೆಟ್ಟೋಗುತ್ತೆ, ಕೇಳ್ತಾನೆ ಯಾಕೆ ಅಂತ. ಆಗ ಅವನು ಹೇಳ್ತಾನೆ, ಆ ಮನೆ ಮಾಲಿ ಯಾರು ಅಂತಂದರೆ ನಾನೇ. ವಾಯ್ಸ್ ಚೇಂಜ್ ಮಾಡಿ ಮಾಲೀಕರಿಗೆ ಫೋನ್ ಮಾಡಿ ಕೇಳ್ತಾ ಇದ್ದೀನಿ, ಆದರೆ ಅವರು ಬೇರೆಯವ್ರನ್ನ ತಗೊಳ್ಳೋದಕ್ಕೆ ಇಷ್ಟ ಇಲ್ಲ. ರೀಸನ್ ಏನು ಅಂದರೆ, ನಾನು ಯಾವ ಮಟ್ಟಿಗೆ ಕೆಲಸ ಮಾಡ್ತೀನಿ ಅಂತ ನನ್ನನ್ನು ನಾನು ಪರೀಕ್ಷೆ ಮಾಡ್ಕೊಳ್ತಾ ಇದ್ದೀನಿ ಅಂತ. ಪ್ರತಿಯೊಬ್ಬರು ಈ ಒಂದು ಕಥೆಯ ಅರ್ಥವನ್ನು ತಿಳ್ಕೊಂಡ್ರೆ ಕೆಲಸ ಮಾಡೋದು ಹೇಗಿರಬೇಕು ಅಂದರೆ ಇನ್ನೊಬ್ಬರನ್ನು ಬದಲಾಯಿಸಬಾರ್ದು, ಆ ಮಟ್ಟದಲ್ಲಿ ಕೆಲಸ ಮಾಡಬೇಕು.